ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಜ್ಯುವೆಲರ್ಸ್ ಬಗ್ಗೆ ನೋಡೋಣ. ಗೋಲ್ಡ್ ಜ್ಯುವೆಲರ್ಸ್ ಬ್ರೈಡಲ್ ಸೆಟ್ಸ್ನ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ, ಒಂದಕ್ಕಿಂತ ಒಂದು ತುಂಬ ಅದ್ಭುತವಾಗಿ ಇದೆ ಅಂತಲೇ ಹೇಳ್ಬೋದು. ಕೊನೆವರೆಗೂ ನೋಡಿ, ತುಂಬ ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಮತ್ತು ಗೋಲ್ಡ್ ಡಿಸೈನಲ್ಲಿ ನೀವು ಕೂಡ ಯಾರಾದರೂ ಗೋಲ್ಡ್ ಮಾಡಿಸ್ತಾ ಇದ್ದೀರಾ ಅಂತ ಹೇಳಿದರೆ ನಿಮಗೂ ಕೂಡ ಒಂಚೂರು ಐಡಿಯಾ ಬರುತ್ತೆ ಅಲ್ವಾ, ಡಿಸೈನ್ಸ್ ಯಾವ ಥರ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಬ್ರೈಡಲ್ ಸೆಟ್ಟಲ್ಲಿ ಅಂತ ಐಡಿಯಾ ಬರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ. ನೋಡಿ, ಈ ಥರ ಫುಲ್ ಬ್ರೈಡಲ್ ಸೆಟ್ ಬರುತ್ತೆ. ಫುಲ್ ಬ್ರೈಡಲ್ ಅಂದರೆ ಒಂದು ಚೌಕರು, ಒಂದು ಲಾಂಗ್ ಹಾರ, ಮತ್ತು ಜುಮ್ಕಿ ಆಗಿರ್ಬೋದು, ಮತ್ತು ಸೊಂಟದ ಪಟ್ಟೆ ಆಗಿರ್ಬೋದು, ಅಥವಾ ಬಳೆ, ಇದು ಎಲ್ಲನೂ ಕೂಡ ಫುಲ್ ಸೆಟ್ಟಲ್ಲಿ ಬರುತ್ತೆ ಬ್ರೈಡಲ್ ಸೆಟ್ಟಲ್ಲಿ. ಆಮೇಲೆ ವೇಟ್ ಕೂಡ ಕಡಿಮೆ ಇರುತ್ತೆ. ಇದ್ರ ವೇಟ್ ಕೂಡ ಕಡಿಮೆ ಕಡಿಮೆ ಗ್ರಾಮ್ನಲ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಡಿಸೈನ್ಸ್ ಮಾತ್ರ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನಾವು ಈ ಥರ ಬ್ರೈಡಲ್ ಸೆಟ್ ಮಾಡಿಸ್ಬೇಕು, ಫುಲ್ ಬ್ರೈಡಲ್ ಸೆಟ್ ಬೇಕು, ಮತ್ತು ವೇಟ್ ಕಡಿಮೆ ಇರಬೇಕು, ನೆಟ್ ವೇಟ್ ಕಡಿಮೆ ಇರಬೇಕು, ಮತ್ತು ಗ್ರಾಸ್ ವೇಟು ಅಂದರೆ ರೇಟು ಎಷ್ಟಾಗುತ್ತೆ, ಏನು ಹೇಗೆ ಅಂತ ನಿಮಗೆಲ್ಲ ಕಂಪ್ಲೀಟಾಗಿ ಡೀಟೇಲಾಗಿ ಇದ್ರ ಮಾಹಿತಿ ಬೇಕು ಅಂತ ಹೇಳಿದರೆ ರಾಜಲಕ್ಷ್ಮಿ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಇನ್ಸ್ಟಾದಲ್ಲಿ ನೀವು ಸರ್ಚ್ ಮಾಡಿದ್ರಿ ಅಂತ ಹೇಳಿದರೆ ಇವ್ರ ಪೇಜ್ ಬರುತ್ತೆ. ಫುಲ್ಲು ನೀವೆಲ್ಲ ಏನು ಬೇಕು ಎಲ್ಲೊಂದು ಡೀಟೇಲ್ಸ್ನ ತೊಗೋಬೋದು. ಮತ್ತು ಅವ್ರ ಕಡೆಯೇ ಕೂಡ ನೀವು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆವು. ಮತ್ತು ಬೀಡ್ಸ್, ಈ ಥರ ಬೀಡ್ಸು ಮತ್ತು ಸ್ಟೋನ್ಸ್ ಆಗಿರ್ಬೋದು, ಡೈಮಂಡ್ ಆಗಿರ್ಬೋದು, ಗೋಲ್ಡಲ್ಲಿ ನ್ಯೂ ನ್ಯೂ ಡಿಸೈನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ನೀವು ಕೂಡ ಅಲ್ಲಿ ಇನ್ಸ್ಟಾ ಪೇಜಲ್ಲಿ ಬೇಕಾದರೆ ಸರ್ಚ್ ಮಾಡ್ಕೋಬೋದು. ನೋಡಿ, ಈ ಥರ ಫುಲ್ ಬ್ರೈಡಲ್ ಸೆಟ್ ಬರುತ್ತೆ. ಫುಲ್ ಬ್ರೈಡಲ್ ಸೆಟ್ ಅಂತ ಹೇಳಿದರೆ ನಾ ಹೇಳಿದೆ ಅಲ್ವಾ, ಚೌಕರ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಸೊಂಟದ ಬಟ್ಟೆ, ಬಳೆ, ಜುಮ್ಕಾ, ಈ ಥರ ಫುಲ್ ಬ್ರೈಡಲ್ ಸೆಟ್. ಮದುಮಗಳಿಗೆ ಏನೇನು ಬೇಕಾಗುತ್ತೋ ಆ ಥರ ಫುಲ್ ಬ್ರೈಡಲ್ ಸೆಟ್. ಅಂದರೆ ಒಂದು ಮದುವೆ ಮಾಡ್ತಾ ಇದ್ದೀವಿ, ಒಂದು ಮದುಮಗಳಿಗೆ ಬೇಕಪ್ಪ ಈ ಥರ ಸೆಟ್ಟು ಅಂತ ಹೇಳಿದರೆ ಡಿಸೈನ್ಸ್ ಚೇಂಜ್ ಚೇಂಜ್ ಇರುತ್ತೆ. ಬೇರೆ ಬೇರೆ ಸಪ್ರೇಟು ತೊಗೊಂಡ್ವಿ ಅಂತ ಹೇಳಿದರೆ ಡಿಸೈನ್ಸ್ ಚೇಂಜ್ ಆಗುತ್ತೆ. ಈ ಥರ ಫುಲ್ ಸೆಟ್ಟಲ್ಲಿ ತೊಗೊಂಡ್ವಿ ಅಂತ ಹೇಳಿದರೆ ವೇಟು ಕೂಡ ಕಡಿಮೆ ಇರುತ್ತೆ. ಆಮೇಲೆ ಇದರಲ್ಲೂ ಕಡಿಮೆ ಗ್ರಾಮ್ನಲ್ಲೂ ಕೂಡ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಡಿಸೈನ್ಸ್ ಮಾತ್ರ ಯೂನಿಕ್ ಆಗಿದೆ, ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬ ಚೆನ್ನಾಗಿದೆ. ನೋಡಿ, ಈ ಬೀಡ್ಸ್, ಈ ಚೌಕರ್ ಬಂದು ಗ್ರೀನ್ ಬೀಡ್ಸ್ ಹಾಕಿದ್ದಾರೆ. ಮತ್ತು ಇದರಲ್ಲೂ ರೆಡ್ ಬೀಡ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ರೆಡ್ಡು ಮತ್ತು ಪಿಂಕು ನಿಮಗೆ ಯಾವ್ದು ಲೈಕ್ ಆಗುತ್ತೋ ಆ ಬೀಡ್ಸ್ ಕೂಡ ಹಾಕಿ ಮಾಡಿಸ್ಕೋಬೋದು. ಅದ್ರ ಜೊತೆ ಈ ಥರ ಗೋಲ್ಡ್ ಡಿಸೈನ್ ಕೂಡ ಇರುವಂಥ ಬೀಡ್ಸ್ನ ಕೂಡ ಹಾಕಿದ್ದಾರೆ. ಎಲ್ಲದಕ್ಕೂ ಅದರದ್ದೇ ಆದ ಒಂದೊಂದು ಸೆಟ್ಟಿನ ಜೊತೆಗೆ ಅದರದ್ದೇ ಮ್ಯಾಚ್ ಇರುವಂಥ ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತು ಸೊಂಟದ ಪಟ್ಟೆ ಆಗಿರ್ಬೋದು, ಈ ಥರ ಎಲ್ಲ ಡಿಫ್ರೆಂಟಾಗಿ ಇದ್ದಾವೆ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸ್ ಮಾತ್ರ. ಗೋಲ್ಡು ತುಂಬ ಯೂನಿಕ್ ಆಗಿದೆ ಡಿಸೈನ್ಸು. ಇವಾಗ ಏನಿದೆ ಎಲ್ಲ ಟ್ರೆಂಡಿಂಗ್ ಏನು ನಡೀತಾ ಇದೆ ಆ ಡಿಸೈನ್ಸ್ನೇ ಕೊಡ್ತಾರೆ. ತುಂಬ ಅದ್ಭುತವಾಗಿ ಮಾಡಿಕೊಡ್ತಾರೆ.
ನೆಕ್ಸ್ಟ್ ನೋಡಿ, ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಚೌಕರ್ ಮಾತ್ರ ತುಂಬ ಸೂಪರಾಗಿ ಕಾಣ್ತಾ ಇದೆ ಆ ಡಿಸೈನ್ಸಲ್ಲಿ. ಎಲ್ಲದರಲ್ಲೂ ಲಕ್ಷ್ಮಿ ಡಿಸೈನ್ಸ್ ಇದೆ. ಮೇಯ್ನಾಗಿ ಲಕ್ಷ್ಮಿ ಮತ್ತು ಆನೆ ಆಗಿರ್ಬೋದು, ನವಿಲುಗಳು ಡಿಸೈನ್ಸ್, ಆಮೇಲೆ ಈ ಥರ ಮ್ಯಾಂಗೋ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ, ತುಂಬ ಯೂನಿಕ್ ಆಗಿ ಕಾಣುತ್ತೆ. ಆಮೇಲೆ ಇವಾಗಿರುವಂಥ ಟ್ರೆಂಡಿಂಗ್ ಇರುವಂಥ ಡಿಸೈನ್ಸ್ನೇ ಮಾಡಿದ್ದಾರೆ. ನೋಡಿ, ಈ ಥರ ಪಿಂಕು ಸ್ಟೋನ್ಸಲ್ಲಾಗಿರ್ಬೋದು, ವೈಟ್ ಬೀಡ್ಸು, ಪಿಂಕು, ಗ್ರೀನು ಈ ಥರ ಕಾಂಬಿನೇಷನಲ್ಲಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡಿಸೈನ್ಸ್. ಗೋಲ್ಡ್ ಡಿಸೈನ್ ಮಾತ್ರ, ಜುಮ್ಕ ಮಾತ್ರ ತುಂಬ ಚೆನ್ನಾಗಿ, ತುಂಬ ಅದ್ಭುತವಾಗಿ ಇದೆ. ನಾ ಹೇಳಿದಾಗೆ ನಿಮ್ಗೆ ಯಾರಿಗಾದರೂ ಇದ್ರದ್ದು ಫುಲ್ ಡೀಟೇಲ್ಸ್ ಬೇಕು ಅಂತ ಹೇಳಿದರೆ ಇನ್ಸ್ಟಾಗ್ರಾಮ್ನಲ್ಲಿ ಹೋಗಿ ನೀವು ರಾಜಲಕ್ಷ್ಮಿ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಅಂತ ಹೊಡೆದ್ರಿ ಅಂತ ಹೇಳಿದರೆ, ಸರ್ಚ್ ಮಾಡಿದ್ರಿ ಅಂತ ಹೇಳಿದರೆ ಅಲ್ಲಿ ನಿಮಗೆ ಇದ್ರ ಫುಲ್ ಡೀಟೇಲ್ಸ್ ಎಲ್ಲ ಬರುತ್ತೆ, ಅವ್ರ ಪೇಜ್ ಬರುತ್ತೆ.